ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ. ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಈ ಧನುರ್ಮಾಸದ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೀರಾ. ಧನುರ್ಮಾಸವನ್ನ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ತುಂಬಾ ಪುಣ್ಯದ ಕೆಲಸ ಅಂತಂದ್ರೆ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಈ ವೈಕುಂಠ ಏಕಾದಶಿಯನ್ನ ಮೋಕ್ಷದ ಏಕಾದಶಿ ಅಂತಾನು ಕರೀತಕ್ಕಂಥದ್ದು. ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ ಇರ್ತಕ್ಕಂಥದ್ದು. ಈ ದಿನ ಯಾರೆಲ್ಲ ಭಕ್ತರು ಅನನ್ಯವಾಗಿ ವಿಷ್ಣುವನ್ನ ಆರಾಧನೆ ಮಾಡ್ತಾರೋ ಅವರೆಲ್ಲರ ಕರ್ಮಗಳೆಲ್ಲವೂ ಸುಟ್ಟು ಭಸ್ಮಾಗಿ ಕರ್ಮ ಬಂಧನಗಳಿಂದ ಬಿಡುಗಡೆ ಮಾಡಿಕೊಂಡು ವೈಕುಂಠವನ್ನ ಪ್ರವೇಶಿಸುವಂತ ದಿನ, ಭಕ್ತರು ವಿಷ್ಣುವನ್ನ ಮೆಚ್ಚಿಸುವಂತ ದಿನ, ಅನನ್ಯವಾದ ಭಕ್ತಿಯಿಂದ ಆ ನಾರಾಯಣನು ಅವರಿಗೆ ಮೋಕ್ಷವನ್ನು ಕೊಡ್ತಕ್ಕಂತಹ ದಿನ. ಪುರಾಣಗಳಲ್ಲಿ ಇರ್ತಕ್ಕಂತಹ ಒಂದು ಕತೆ ಅಂತಂದ್ರೆ ವಿಷ್ಣುವಿನ ಸೋಲನ್ನು ಅನುಭವಿಸಿದಂತಹ ರಾಕ್ಷಸರು ಹತರಾಗುವಂತ ಸಂದರ್ಭದಲ್ಲಿ ನಮ್ಮನ್ನ ವೈಕುಂಠಕ್ಕೆ ಕಳಿಸಿ ನಮ್ಮದು ತಪ್ಪಾಯಿತು ಮನಸ್ಸೆ ಅಂತ ಕೇಳ್ಕೊಂಡಾಗ ವಿಷ್ಣು ಪರಮಾತ್ಮ ಆಗ್ಲೇ ಅಂತ ಹೇಳ್ತಾರೆ. ಹಾಗೆ ಈ ದಿನ ಯಾರೆಲ್ಲ ಭಕ್ತರು ನಿಮ್ಮನ್ನ ಅನನ್ಯವಾಗಿ ಪ್ರಾರ್ಥಿಸ್ತಾರೋ, ಉಪವಾಸವನ್ನ ಆಚರಣೆ ಮಾಡ್ತಾರೋ ಅಂತವರೆಲ್ಲರಿಗೂ ಸಹ ಉತ್ತರ ಬಾಗಿಲಿಂದ ನಿಮ್ಮ ವೈಕುಂಠದ ಪ್ರವೇಶ ಸಿಗಲಿ, ಭಕ್ತರೆಲ್ಲರಿಗೂ ಒಳ್ಳೇದಾಗ್ಲಿ, ಮೋಕ್ಷ ಸಿಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾರಂತೆ. ಹಾಗಾಗಿ ವಿಷ್ಣು ಪರಮಾತ್ಮ ಆಗ್ಲಿ ಅಂತ ಅವ್ರಿಗೆ ವರವನ್ನ ಕೊಡ್ತಾರಂತೆ. ಇಂತಹ ಒಂದು ಪುಣ್ಯ ದಿನದಲ್ಲಿ ಪ್ರತಿಯೊಬ್ಬರು ಸಹ ಉಪವಾಸವನ್ನ ಮಾಡ್ಬೇಕು. ಉಪವಾಸ ಅಂತಂತಂದ್ರೆ ಆಹಾರವನ್ನ ಸೇವನೆ ಮಾಡದೇ ಇರ್ತಕ್ಕಂಥದ್ದು, ನೀರನ್ನು ಸಹ ತಗೊಳ್ಳದೆ ಇರ್ತಕ್ಕಂಥದ್ದು, ನಿರ್ಜಲ ಉಪವಾಸ ಅಂತ ಹೇಳ್ತಕ್ಕಂಥದ್ದು. ಶಕ್ತಿ ಇರ್ತಕ್ಕಂಥವ್ರು, ಆರೋಗ್ಯ ಇರ್ತಕ್ಕಂಥವ್ರು ಈ ರೀತಿ ಮಾಡ್ಬೋದು. ಆದ್ರೆ ಉಪವಾಸ ಅಂತಂತಂದ್ರೆ ದೇವರಿಗೆ ಹತ್ರ ಆಗ್ತಕ್ಕಂಥದ್ದು, ಅಂದ್ರೆ ದೇವರ ನಾಮವನ್ನ ಜಪಿಸ್ತಕ್ಕಂಥದ್ದು. ಬರೀ ನಾಮವನ್ನ ಜಪಿಸ್ತಕ್ಕಂಥದ್ದಲ್ಲ, ಹೃದಯದಲ್ಲಿ ಅಂತರಂಗದಲ್ಲಿ ಆತನನ್ನ ಸ್ಥಾಪಿಸ್ಕೊಳ್ತಕ್ಕಂಥದ್ದು, ಒಳ್ಳೆ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಒಳ್ಳೇದು ಮಾತಾಡ್ತಕ್ಕಂಥದ್ದು. ಭಗವಂತನ ಕೃಪೆಯಿಂದ ಆ ರೀತಿಯ ಒಂದು ಶಕ್ತಿ ಚೈತನ್ಯದಿಂದ ದೇವರಂತಹ ನುಡಿ, ದೇವರಂತಹ ಒಂದು ನಡೆ, ದೇವರಂತಹ ಗುಣ ಸ್ವಭಾವಗಳನ್ನ ಅಳವಡಿಸ್ಕೊಳ್ತಕ್ಕಂಥದ್ದು, ಯಾರಿಗೂ ತೊಂದರೆ ಮಾಡದೇ ಇರ್ತಕ್ಕಂಥದ್ದು ಉಪವಾಸ ಅನ್ನೋ ಒಂದು ಅರ್ಥ. ಅಂದ್ರೆ ಸದಾ ದೇವರ ನಾಮವನ್ನು ಜಪ ಮಾಡಿ ದೇವರನ್ನ ಲೀ ದೇವರಲ್ಲಿ ಲೀನ ಆಗ್ತಕ್ಕಂಥದ್ದು, ಇದು ಉಪವಾಸದ ಅರ್ಥ. ಹಾಗೆ ಉಪವಾಸ ಅಂತಂದ್ರೆ ಅವರವರ ಶಕ್ತಾನುಸಾರ, ಭಕ್ತಾನುಸಾರ ಅನುಗ ಅದಕ್ಕೆ ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡದೆ, ಕೆಲವರು ಆಹಾರ ನಿರ್ಜಲ ಉಪವಾಸ ಮಾಡೋದು, ಕೆಲವರು ಹಣ್ಣು ಹಂಪಲು ತಗೊಳ್ಳೋದು, ಕೆಲವರು ಉಪಹಾರವನ್ನು ತಗೊಳ್ತಕ್ಕಂಥದ್ದು ಅವರವರ ಭಕ್ತಿ ಅನುಸಾರವಾಗಿ ಮಾಡ್ಬೋದು. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಳ್ಳೇದನ್ನ ಮಾತಾಡ್ತಾ ಇರ್ಬೇಕು, ಒಳ್ಳೇದನ್ನ ನೆನೆಸ್ತಾ ಇರ್ಬೇಕು, ಒಳ್ಳೇದನ್ನ ಮಾಡುವಂತಹ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ದೇವರು ಏನೆಲ್ಲ ಹೇಳಿದರು, ಭಗವದ್ಗೀತೆಯಲ್ಲಿ ಏನೆಲ್ಲ ಹೇಳಿದರು ಆ ರೀತಿ ಜೀವನವನ್ನು ಸುಂದರವಾಗಿ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಈ ದಿನ ಮುಖ್ಯವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಉತ್ತರ ಬಾಗಿಲಿನಲ್ಲಿ ಪ್ರವೇಶ ಮಾಡ್ತಕ್ಕಂಥದ್ದು, ವಿಷ್ಣುವಿಗೆ ತುಳಸಿಯನ್ನು ಅರ್ಪಣೆ ಮಾಡ್ತಕ್ಕಂಥದ್ದು, ಹಾಗೆ ದೇವಸ್ಥಾನದಲ್ಲಿ ಸೇವೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ಭಗವದ್ಗೀತೆಯನ್ನ ಪಾರಾಯಣ ಮಾಡ್ತಕ್ಕಂಥದ್ದು, ಅದರ ಅದನ್ನ ಅಳವಡಿಸ್ಕೊಳ್ತಕ್ಕಂಥದ್ದು, ಹಾಗೆ ಅನ್ನದಾನ ಸೇವೆ ಮಾಡ್ತಕ್ಕಂಥದ್ದು, ಬ್ರಾಹ್ಮಣ ಸೇವೆ ಅಂತ ಹೇಳ್ತೀವಿ, ಅಥವಾ ಅಗತ್ಯ ಇರ್ತಕ್ಕಂಥವ್ರಿಗೆ ಅನ್ನದಾನ ಅನ್ನದಾನವನ್ನ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳಲ್ಲಿ ಅನ್ನ ಪ್ರಸಾದ ಸೇವೆಯನ್ನ ಮಾಡ್ತಕ್ಕಂಥದ್ದು, ಇನ್ನು ಸದಾ ಹರಿನಾಮ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಅಥವಾ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಓಂ ಕೃಷ್ಣಾಯ ನಮಃ ಅಥವಾ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಈ ನಾಮ ಜಪವನ್ನು ಮಾಡ್ತಕ್ಕಂಥದ್ದು. ಈ ರೀತಿ ಯಾವುದಾದ್ರೂ ಒಂದನ್ನು ಅಳವಡಿಸ್ಕೊಂಡು ಸೇವೆಯನ್ನ ಮಾಡ್ತಾ ಈ ದಿನದ ಸದಾ ಒಳ್ಳೇದನ್ನೇ ಮಾತಾಡ್ತಾ ನೋಡಿ, ಡಿಸೆಂಬರ್ ತಿಂಗಳು ಅನ್ನೋದು ಇಂಗ್ಲಿಷ್ ಕ್ಯಾಲೆಂಡರ್ಲಿ ಕೊನೆಯ ಒಂದು ತಿಂಗಳಾಗಿದ್ದು ಕೊನೆಯ ದಿನ ಇದು ಬಂದಿರತಕ್ಕಂಥದ್ದು ವೈಕುಂಠ ಏಕಾದಶಿ. ಈ ದಿನದಲ್ಲಿ ಎಲ್ಲ ಕರ್ಮಗಳನ್ನ ಕಳ್ಕೊಂಡು ಮುಂದಿನ ಹೊಸ ವರ್ಷಕ್ಕೆ ಜನವರಿ ಒಂದು ಅದ್ಭುತವಾದ ಆ ವರ್ಷವನ್ನು ಎರಡ್ ಸಾವಿರದ ಇಪ್ಪತ್ತಾರು ಅನ್ನೋದನ್ನ ತುಂಬಾ ಅದ್ಭುತವಾದ ಒಂದು ಕಳಿಬೇಕು, ನಾವು ಸುಂದರವಾದ ಜೀವನವನ್ನು ಮಾಡಬೇಕು ಅಂತ ಈ ಎಲ್ಲ ಕರ್ಮಗಳನ್ನು ಸುಟ್ಟು ಭಸ್ಮ ಮಾಡೋದಕ್ಕೆ ಹರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಗೋ ಸೇವೆಯನ್ನ ಮಾಡ್ತಕ್ಕಂಥದ್ದು, ಗೋ ಮಾತೆಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು, ಗೋ ಸೇವೆ ಮಾಡ್ತಕ್ಕಂಥದ್ದು, ಹಾಗೆ ಗೋ ಸೇವೆ ಮಾಡ್ತಕ್ಕಂತಹ ಅಂದ್ರೆ ಗೋವುಗಳನ್ನು ಸಾಕಿರ್ತಕ್ಕಂಥ ಆಶ್ರಮ ಇರ್ಬೋದು, ಮನೆಗಳಿರ್ಬೋದು, ಅವ್ರಿಗೆ ಆಹಾರ ಪೂರೈಕೆ ಮಾಡ್ತಕ್ಕಂಥದ್ದು, ಏನಾದ್ರೂ ಒಂದು ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ವಸ್ತ್ರದಾನ ಮಾಡ್ತಕ್ಕಂಥದ್ದು, ನಿಮಗೆ ತೋಚಿದ್ದನ್ನ ಇವತ್ತು ಏನಾದ್ರೂ ಒಂದು ಒಳ್ಳೆಯದನ್ನ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಪುಣ್ಯ ಕೆಲಸವನ್ನ ಮಾಡಿದ್ರು ಸಹ ಇವತ್ತು ತುಂಬಾ ಒಳ್ಳೆಯ ಒಂದು ಯಶಸ್ಸು ಕೊಡ್ತಕ್ಕಂಥದ್ದು, ಸಾಕ್ಷಾತ್ ನಾರಾಯಣ ಮತ್ತು ಲಕ್ಷ್ಮಿಯರ ಅನುಗ್ರಹ ಸಿಗ್ತಕ್ಕಂಥದ್ದು. ಇಡೀ ಮಾಸ ಧನುರ್ಮಾಸದ ಆಚರಣೆಯನ್ನ ಮಾಡಿ ಪುಣ್ಯ ಸಂಪಾದನೆ ಮಾಡೋದು ಒಂದ್ ಕಡೆ ಆದ್ರೆ, ಈ ಒಂದು ದಿನ ಏಕಾದಶಿ ಅಂತ ಹೇಳೋ ದೇವಸ್ ದೇವಸ್ಥಾನದಲ್ಲಿ ಉಪವಾಸ ಮಾಡಿ ಅಥವಾ ನಾಮಜಪ ಮಾಡಿ ಅಥವಾ ಅನ್ನಪ್ರಸಾದ ಸೇವೆ ಮಾಡ್ತಕ್ಕಂಥದ್ದು, ಇದೆಲ್ಲ ಯಾವ್ದಾದ್ರು ಒಂದನ್ನ ಮಾಡ್ತಾ ಮೋಕ್ಷವನ್ನ ಪಡ್ಕೊಳ್ತಕ್ಕಂಥದ್ದು. ಎಷ್ಟೋ ಜನ್ಮ ಜನ್ಮದ ಕರ್ಮಗಳನ್ನ ಕಳ್ಕೊಳ್ಬಹುದು. ಎಷ್ಟೊಂದು ಕಡೆ ದೇವಸ್ಥಾನಗಳಲ್ಲಿ ವೈಕುಂಠ ದ್ವಾರದ ಪ್ರವೇಶದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಹಾಗಾಗಿ ಯಾವುದೇ ಕಲ್ಮಶಗಳಿಲ್ಲದೆ, ಆತುರ ಇಲ್ಲದೆ, ಆಡಂಬರ ಇಲ್ಲದೆ ನಾಮಸ್ಮರಣೆಯಲ್ಲಿ ಆ ದ್ವಾರವನ್ನು ಪ್ರವೇಶ ಮಾಡಿ ಕೈಲಾದ ಸಹಾಯವನ್ನ ಅಥವಾ ಸೇವೆಯನ್ನ ಮಾಡ್ತಕ್ಕಂಥದ್ದು ಮಹಾಪುಣ್ಯವನ್ನ ಕೊಡ್ತಕ್ಕಂಥದ್ದು. ತಪ್ಪದೇ ಈ ದಿನ ಪಶು ಪ್ರಾಣಿಗಳಿಗೆ ಆಹಾರವನ್ನ, ನೀರನ್ನ ಕೊಡಿ, ಗಿಡಗಳಿಗೆ ನೀರನ್ನ ಹಾಕಿ, ತುಳಸಿ ಮಾತೆಗೆ ನೀರನ್ನು ಅರ್ಪಣೆ ಮಾಡಬಾರ್ದು. ಏಕಾದಶಿ ದಿವಸ ಭಾನುವಾರ ದಿವಸಗಳಲ್ಲಿ ತುಳಸಿ ಮಾತೆಗೆ ನೀರನ್ನು ಅರ್ಪಿಸಬಾರ್ದು. ಹಾಗೆ ಅಮಾವಾಸ್ಯಗಳನ್ನು ಸಹ ನೋಡಿ. ಈ ಒಂದು ವೈಕುಂಠ ಏಕಾದಶಿ ಬರ್ತಕ್ಕಂಥದ್ದು ಚಂದ್ರನ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಹುಣ್ಣಿಮೆಗೆ ಮುಂಚೆ. ಹಾಗಾಗಿ ಜೀವನವು ಸಹ ಅದೇ ರೀತಿ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥ ಏಕಾದಶಿ. ಇಪ್ಪತ್ನಾಲ್ಕು ಏಕಾದಶಿನಲ್ಲಿ ಒಂದು ಏಕಾದಶಿಯನ್ನ ಎಂದು ಈ ಒಂದು ಏಕಾದಶಿಯನ್ನ ಮಾಡಿದ್ರೆ ಅಷ್ಟು ಪುಣ್ಯ ಬರುತ್ತೆ, ಇಪ್ಪತ್ಮೂರು ಏಕಾದಶಿ ಮಾಡಿದಷ್ಟು ಪುಣ್ಯ ಬರುತ್ತೆ ಅನ್ನೋದು ಪ್ರತೀತಿ ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಏಕಾದಶಿ ದಿವಸ ಭಗವನ್ ನಾಮಸ್ಮರಣೆಗೆ ಹೆಚ್ಚು ಆದ್ಯತೆಯನ್ನು ನೀಡಿ, ಸೇವೆಗೆ ಆದ್ಯತೆಯನ್ನು ನೀಡಿ, ಸದಾ ಒಳ್ಳೆಯದನ್ನೇ ಮಾತಾಡ್ತಾ ಇರಿ, ಒಳ್ಳೆಯದನ್ನೇ ಸಾಧ್ಯವಾದಷ್ಟು ಮಾಡಿ, ಒಳ್ಳೆಯದನ್ನೇ ಕೇಳ್ತಾ ಇರಿ.